ಕರ್ನಾಟಕಾದ್ಯಂತ KAS ಪರೀಕ್ಷೆಗಳಿಗೆ ಸಿದ್ಧತೆ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರ ಒಂದು ಖುಷಿ ವಿಚಾರವನ್ನು ಕೊಟ್ಟಿದೆ. ಏನಂದರೆ, ಸಂಪುಟ ಸಭೆಯಲ್ಲಿ ಒಂದು ನಿರ್ಧಾರಕ್ಕೆ ಬರಲಾಗಿದೆ. ಏಜ್ ರಿಲ್ಯಾಕ್ಸೇಷನ್, ವಯೋಮಿತಿ ಸಡಿಲಿಕೆ ಅಂತ ಕರಿತೀವಿ. ಈಗ ಸುಮಾರು 3-4 ವರ್ಷಗಳಿಂದ ಯಾವುದೇ ನೋಟಿಫಿಕೇಶನ್ ಇಲ್ಲದಿರುವುದರಿಂದ ಒಂದಿಷ್ಟು ಜನರಿಗೆ ಅವಕಾಶ, ಇದೊಂದು ಅಟೆಂಪ್ಟಿಗೆ ಅಷ್ಟೇ. ಈ ಬರುವಂಥ ಅಟೆಂಪ್ಟಿಗೆ 504 ಪೋಸ್ಟಿಗೆ ಕಾಲ್ಫಾರ್ಮ್ ಮಾಡೋರಿದ್ದಾರೆ. ಈ ಒಂದು ಅಟೆಂಪ್ಟಿಗೆ ಮಾತ್ರ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಎಷ್ಟು ಏಜ್ ಕೊಟ್ಟಿದ್ದಾರೆ ಅಂದರೆ, ಜನರಲ್ ಕೆಟಗರಿ ಅಂದರೆ GM ಕ್ಯಾಂಡಿಡೇಟ್ಗಳಿಗೆ ಅಥವಾ ಸಾಮಾನ್ಯ ವರ್ಗದವರಿಗೆ 35 ಇತ್ತು ಗರಿಷ್ಠ ವಯಸ್ಸು, ಈಗ ಅದನ್ನು 38ಕ್ಕೆ ಮಾಡಿದ್ದಾರೆ, 3 ವರ್ಷ ಕೊಟ್ಟಿದ್ದಾರೆ. Next OBC, other backward class ಅಂತ ಕರಿತೀವಿ, ಇತರೆ ಹಿಂದುಳಿದ ವರ್ಗ, 2A 2B 3A 3B ಎಲ್ಲ ಬರ್ತವೆ. 38 ಇತ್ತು, ಅಲ್ಲಿ 41 ಕೊಡಲಾಗಿದೆ, ಅಂದರೆ ಅಲ್ಲಿ 3 ವರ್ಷ ಸಡಿಲಿಕೆ ಮಾಡಲಾಗಿದೆ. ನೆಕ್ಸ್ಟು SC ST category 1 ಅಂತ ಬರುತ್ತೆ. ಸೊ ಇಲ್ಲೇನಾಗುತ್ತೆ, ಇಲ್ಲಿ 40 ಇತ್ತು, ಈಗ ಅದನ್ನು 43 ಮಾಡಲಾಗಿದೆ, ರೈಟ್. ಎಲ್ಲರಿಗೂ ಮೊದಲೇನಿತ್ತಲ್ಲ ಅಲ್ಲಿ ಮೇಲೆ ಹೆಚ್ಚಿಗೆ 3-3 ವರ್ಷ ಏಜ್ ರಿಲ್ಯಾಕ್ಸೇಷನ್. ಅದು ಈ ಒಂದು ನೋಟಿಫಿಕೇಷನ್ಗೆ ಅಷ್ಟೇ, ಮತ್ತು ಮುಂದೆ ಫ್ಯೂಚರ್ಲಿ ಇರುತ್ತಂತಿಲ್ಲ. ಸೊ ಯಾರು ನಾವು ಅವಕಾಶ ವಂಚಿತರಾಗಿದ್ವಿ, ನಮ್ಗೆ ಹೋಯ್ತು ಅವಕಾಶ ಅನ್ನೋರಿಗೆ ಇದೊಂದು ಅವಕಾಶ. ಕ್ಲಿಯರ್ ಇದೆಯಾ? ಆಮೇಲೆ ಹೊಸಬ್ರಿಗೆ ಹೇಳ್ತಾ ಇದ್ದೀನಿ, ಸಣ್ಣವ್ರು ಇದ್ರು ಭಾಳ ಜನ, 23, 24, 25 ವರ್ಷನವ್ರು ಇದ್ದಿರಲ್ಲ, ನೀವು ಭಾಳ ಹುಷಾರಾಗಿರ್ಬೇಕು. ಇದು ನಿಮಗೆ ಒಳ್ಳೆ ಸುದ್ದಿ ಅಲ್ಲ. ಏಜು ಜಾಸ್ತಿ ಆದವ್ರಿಗೆ ಅಥವಾ ನೋಟಿಫಿಕೇಶನ್ ಇಲ್ಲ ಅವ್ರಿಗೆ ಒಳ್ಳೆ ಸುದ್ದಿ. ಆದರೆ ಯಂಗ್ಸ್ಟರ್ಸ್ ಇದಿರಲ್ಲ, ಅಂದರೆ ಭಾಳ ಎಲ್ಲರೂ ಯಂಗ್ಸ್ಟರ್ಸೇ, 35 ವರ್ಷದ ಒಳಗಡೆ ಎಲ್ಲ ಯಂಗ್ಸ್ಟರ್ಸೇ. ಆದರೆ 23, 22, 24 ಈ ವಯಸ್ಸಿನಲ್ಲಿ ಬರೀತಿರಲ್ಲ ನೀವು, ಭಾಳಷ್ಟು ಇನ್ನೂ ಹೆಚ್ಚಿಗೆ ಪ್ರಿಪ್ರೇಷನ್ ಮಾಡುವಂಥ ಸಂದರ್ಭ ಇದು. ಯಾಕಂದರೆ ಎಲ್ಲ ಎಕ್ಸ್ಪೀರಿಯನ್ಸ್, ಅನುಭವ ಇದ್ದವ್ರು, ಒಂದ್ಸಲ ಎರಡು ಸಲ ಎಕ್ಸಾಮ್ ಬರೆದು ಅವರು ಬಿಟ್ಟಿರ್ತಾರೆ, ಅವರೆಲ್ಲ ಅನುಭವ ಭಾಳ ದೊಡ್ಡದು, ಕೋಟಿ ಕೊಟ್ಟರು ಬರಲ್ಲ ಅನುಭವ. ಅವರು ವಾಪಸ್ ಬಂದಾಗ ನಿಮ್ಮಲ್ಲಿ ಏನಾಗಬೇಕು, ಹೆಚ್ಚಿನ ಒಂದು ವರ್ಕ್ ಬಂದರದ್ದಕ್ಕೆ ಎದೆ ಹೊಡೆದು ಯವ್ವ ಒಲ್ಲೆಯವ ಅಂತೇಳಿ ಮನೆಗೆ ಕುಂದ್ರದಲ್ಲ. Fight hard. So ಒಂದ್ಸಲ ನೀವು ಗುರಿ ಇಟ್ಟರೆ ಯಾರು ಬಂದ್ರೇನು ಯಾರು ಬಿಟ್ಟರೆ ನನಗೆ ಸಂಬಂಧ ಇಲ್ಲ, ನನಗೆ ಹೋಗ್ತಾ ಇರಬೇಕು, ಆಟಿಟ್ಯೂಡ್ ಇರಬೇಕು. ಈ ಒಂದು ಎಕ್ಸ್ಪೀರಿಯನ್ಸ್ ಇದ್ದವ್ರ ಹತ್ರ ಎನರ್ಜಿ ಕಮ್ಮಿ ಇರುತ್ತೆ, ಅವ್ರ ಹತ್ರ ಅನುಭವ ಇದೆ ಬಟ್ ಎನರ್ಜಿ ಕಮ್ಮಿ ಇದೆ, ಅಷ್ಟು ಓದೋ ಪೇಷನ್ಸ್ ಸ್ವಲ್ಪ ಕಮ್ಮಿ ಆಗಿರ್ತೈತೆ. ನಿಮ್ಮ ಹತ್ರ ಯಂಗ್ಸ್ಟರ್ಸ್ ಹತ್ರ 24, 23 ವರ್ಷ ನಿಮ್ಮ ಹತ್ರ ಏನಿರುತ್ತೆ, ಎನರ್ಜಿ ಭಾಳ ಇರ್ತೈತೆ. ಅನ್ನ ಹುತ್ತ ದಿನ 8 ಗಂಟೆ 10 ಗಂಟೆ 12 ಗಂಟೆ ಕುಂತು ಹೋದ್ರೆ ಜಪ್ ಅಂತ ಅಲ್ಲಾಡಲ್ಲ. ಸೊ ಹೀಗಾಗಿ ಆಲ್ the best, ಒಳ್ಳೇದಾಗಲಿ. ಏಜ್ ರಿಲ್ಯಾಕ್ಸೇಷನ್ ಭಾಳಷ್ಟು ಜನರಿಗೆ ಅವಕಾಶ ಮಾಡಿಕೊಟ್ಟಿದೆ, ಮತ್ತು ಅವರಿಗೆ ಒಂದು KAS ಅಧಿಕಾರಿ ಆಗುವಂಥ ಎಲ್ಲ ಒಂದು ಅನುಕೂಲಗಳು ಸಿಕ್ಕಿದೆ. ವೆರಿ ಗುಡ್, ಅದು ಒಳ್ಳೆಯದೇ. ಅದೇ ಥರ ನಾನು ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ನೀವು ಯಾರು ಸಣ್ಣವರಿದ್ರಲ್ಲ ನಿಮಗೆ ನಾನು ಎಚ್ಚರಿಸಲು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನಿಮಗೂ ಒಳ್ಳೆ ಸುದ್ದಿ ಅಲ್ಲ, ನೀವು ಮಾತ್ರ ಎಕ್ಸ್ಟ್ರಾ ಎಫರ್ಟ್ ಹಾಕಲೇಬೇಕು. KAS ಅನ್ನೋದು ಅಷ್ಟು ಈಸಿ ಅಲ್ಲ. ದಯವಿಟ್ಟು ಮೇನ್ಸ್ಗೆ ಪ್ರಿಪ್ರೇಷನ್ ಮಾಡಿ, ಈಗಲೇ ಮುಖ್ಯ ಪರೀಕ್ಷೆಗೆ ಪ್ರಿಪ್ರೇಷನ್ ಮಾಡಿ. ಪ್ರಿಲಿಮ್ಸ್ ಈಸಿ, ನಾನು ಬರೆದಿದ್ದೀನಿ ಎಕ್ಸಾಮ್ಸ್, ಪ್ರಿಲಿಮ್ಸು ಮೇನ್ಸು ಎಲ್ಲ ಬರೆದಿರೋ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಪ್ರಿಲಿಮ್ಸ್ ಭಾಳ ಈಸಿ, ಆದರೆ ಕಷ್ಟ ಅನ್ನೋದು ಮೇನ್ಸ್ ಇದೆ. ಸೊ ಮೇನ್ಸ್ ಕ್ಲಿಯರ್ ಮಾಡಿದ್ರೆ, ಒಳ್ಳೆ ಸ್ಕೋರ್ ಬಂದರೆ, ನಿಮಗೆ ಇಂಟರ್ವ್ಯೂದಲ್ಲೂ ಕೂಡ ಸರಿಯಾಗಿ ಮಾರ್ಕ್ಸ್ ಬಂದರೆ ನೀವು ಜಾಬ್ ಪಡ್ಕೊತೀರ. Prelims it is not an exam, ಅದೊಂದು ಪರೀಕ್ಷೆನೇ ಅಲ್ಲ, ನಿಜವಾದ ಪರೀಕ್ಷೆ ಮುಖ್ಯ ಪರೀಕ್ಷೆ. ಅರ್ಥ ಆಯ್ತಾ? ಸೊ ಮೇನ್ ಸಿಲೆಬಸ್ ನೋಡಿ, ಪ್ರಿಲಿಮ್ಸ್ ಸಿಲೆಬಸ್ ನೋಡಿ ಸ್ಟಾರ್ಟ್ ಮಾಡಿ. ನಾನೊಂದು ವಿಡಿಯೋ ಮಾಡಿದ್ದೀನಿ ನೋಡಿ, ಇದೇ ಚಾನಲಲ್ಲಿದೆ. ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಮೆಂಟಲ್ಲಿ ಹಾಕಿರ್ತೇನೆ.
KAS exam ಅಂದ್ರೆ ಏನು, ಪ್ರಿಲಿಮ್ಸ್ ಅಂದ್ರೆ ಏನು, ಮೇನ್ಸ್ ಅಂದ್ರೆ ಏನು, ಸಿಲೆಬಸ್ ಹೇಗಿರುತ್ತೆ, ಯಾವ ಪುಸ್ತಕ ಓದಬೇಕು, ಎಲ್ಲ ಡಿಟೇಲ್ ಮಾಹಿತಿ ಕೊಟ್ಟಿದ್ದೀನಿ. ಸುಮಾರು 1,01,000 ವ್ಯೂಸ್ ಆಗಿದೆ, 1 ಲ್ಯಾಕ್ ವ್ಯೂಸ್ ಮೇಲಾಗಿದೆ. ಸೊ ಆ ವಿಡಿಯೋ ನೋಡಿ ಒಂದ್ಸಲ, ಕ್ಲಿಯರ್ ಇದೆ. ಅದರಲ್ಲಿ ನಾನು ಒಂದಿಷ್ಟು ಪುಸ್ತಕಗಳು, ಸ್ಟ್ಯಾಂಡರ್ಡ್ ಪುಸ್ತಕಗಳು ನಾನು ಯಾವ ರೆಫರ್ ಮಾಡಿದ್ನು ಆ ಎಲ್ಲ ಪುಸ್ತಕಗಳು ಅದರಲ್ಲಿದೆ. ಅವನು ಕೂಡ ನೀವು ತರಿಸ್ಕೊಂಡು ಇದ್ರೆ ಓಕೆ, ಇಲ್ಲಾಂದ್ರೆ ತರಿಸ್ಕೊಂಡು ಓದ್ರಿ. ರೈಟ್, ಆ ವಿಡಿಯೋ ನೋಡ್ತೀರಂತ ಭಾವಿಸ್ತೇನೆ. ಏಜ್ ರಿಲ್ಯಾಕ್ಸೇಷನು ಭಾಳಷ್ಟು ಒಳ್ಳೆಯದು, ಆದರೆ ಯಂಗ್ಸ್ಟರ್ಸ್ಗೆ ನಿಮಗೆ ಅದು ಒಳ್ಳೆಯದಲ್ಲೇ ಅಲ್ಲ ಅನ್ನೋದು ನಾನು ಒಂದು ವಿಡಿಯೋ ಮಾಡೋ ಉದ್ದೇಶ. ರೈಟ್, ಭಾಳಷ್ಟು ಅಲರ್ಟ್ ಆಗ್ರಿ, ಹೆಚ್ಚಿಗೆ ಎಫರ್ಟ್ ಹಾಕ್ರಿ, ಇವತ್ತಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ. ಇನ್ನು ಕೆಲವೇ ದಿನಗಳಲ್ಲೇ ನೋಟಿಫಿಕೇಶನ್ ಬರುತ್ತೆ. ಭಾಳಷ್ಟು ಜನ ಪ್ರಿಲಿಮ್ಸ್ ಎಕ್ಸಾಮ್ ಯಾವಾಗ ಸರ್ ನಾನು ಮೆಸೇಜ್ ಹಾಕಿದ್ರು. ಪ್ರಿಲಿಮ್ಸ್ ನೋಡಿ ಬಹುಶಃ ಮಾರ್ಚ್ ಏಪ್ರಿಲ್ ಮಾಡೋಕ್ಕಾಗಲ್ಲ, ಯಾಕಂದರೆ ಈಗ ನೋಟಿಫಿಕೇಶನ್ ಬಿಟ್ಟರೆ ಒಂದು 3 ತಿಂಗಳು ಬಿಟ್ಟರೆ, ಅಂದರೆ ಫೆಬ್ರವರಿ ಮಾರ್ಚ್ ಏಪ್ರಿಲಲ್ಲಿ ಮಾಡಬೇಕು ಎಕ್ಸಾಮ್. ಆದರೆ ಕೇಂದ್ರ ಈ ಲೋಕಸಭಾ ಚುನಾವಣೆಗಳು ಇರೋದ್ರಿಂದ ಬಹುಶಃ ಜೂನಲ್ಲೇ ಆಗ್ತೈತೆ. ಜೂನ್ ಜುಲೈದಲ್ಲೇ ಪ್ರಿಲಿಮ್ಸ್ ಆಗ್ತೈತಿ. ನಿಮಗೆ ಇನ್ನೂ ಸಮಯ ಇದೆ 4-5 ತಿಂಗಳು. ನೋಟಿಫಿಕೇಶನ್ ಇವತ್ತು ಬರಲಿ, ಮುಂದಿನ ತಿಂಗಳು ಬರಲಿ, ಯಾವಾಗೇ ಬರಲಿ, ಆದರೆ ಎಕ್ಸಾಮ್ಸ್ ಮಾತ್ರ, ಪ್ರಿಲಿಮ್ಸ್ ಎಕ್ಸಾಮ್ಸ್ ಮಾತ್ರ ಜೂನ್ ಜುಲೈ. ಮುಂದೆ ಅದಾದಮೇಲೆ ಒಂದು 4-5 ತಿಂಗಳಾದಮೇಲೆ ಮೇನ್ಸ್ ಇರ್ತೈತೆ. ರೈಟ್, ಸೊ ನಿಮ್ಮ ಪ್ರಿಪ್ರೇಷನು ಇನ್ನೂ ಹೆಚ್ಚಾಗಲಿ, ಆಲ್ the best, ಒಳ್ಳೆಯದಾಗಲಿ. ಆ ಒಂದು ಸಿಲೆಬಸ್ ವಿಡಿಯೋ ನೋಡಿ, ಆ ಒಂದು ವಿಡಿಯೋ ನಿಮಗೆ ಭಾಳಷ್ಟು ಅನುಕೂಲವಾಗಲಿದೆ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ KASಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿ ಮತ್ತು ವಿಡಿಯೋಗಳು, ಕ್ಲಾಸ್ಗಳು ಕೂಡ ಹಾಕೋತ ಹೋಗ್ತೀನಿ. Thank you, ಧನ್ಯವಾದಗಳು.